ಚುನಾವಣೆ ಹೊತ್ತಲ್ಲಿ ಯಥಾಪ್ರಕಾರ ಬಿಜೆಪಿ ವೈಯಕ್ತಿಕ ದಾಳಿ ನಡೆಸುವ ನಾಯಕರನ್ನ ಮುಂದೆ ಬಿಟ್ಟು ಆಟ ನೋಡತೊಡಗಿದೆ. ರಮೇಶ್ ಬಿಧುರಿ ಎಂಬ ಬಿಜೆಪಿ ನಾಯಕ ಪ್ರಿಯಾಂಕಾ ಗಾಂಧಿ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ ಬೆನ್ನಲ್ಲೇ ದೆಹಲಿ ಸಿಎಂ ಅತಿಶಿ ವಿರುದ್ಧ ವೈಯಕ್ತಿಕ ದಾಳಿ ನಡೆಸಿದ್ದಾರೆ. ಕಲ್ಕಾಜಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿಧುರಿ ಅತಿಶಿ ಹೆಸರು ಬದಲಿಸಿಕೊಂಡಿರುವುದನ್ನು ಪ್ರಸ್ತಾಪಿಸಿ ವಿವಾದಾಸ್ಪದ ಹೇಳಿಕೆ ನೀಡಿದ್ದಾರೆ. ಅವರ ಹೆಸರಿನ ವಿಚಾರ ತೆಗೆದುಕೊಂಡು ಒಂದಕ್ಕೊಂದು ಸಂಬಂಧವೇ ಇಲ್ಲದಂತೆ ಮಾತಾಡಿದ್ದಾರೆ. ಮರ್ಲೇನಾ ಆಗಿದ್ದ ಅತಿಶಿ ಈಗ ಸಿಂಗ್ ಆಗಿದ್ದಾರೆ. ಅವರು ತಮ್ಮ ತಂದೆಯನ್ನು ಕೂಡ ಬದಲಾಯಿಸಿದ್ದಾರೆ ಅಂತ ಹೇಳಿದ್ದಾರೆ. ಭ್ರಷ್ಟ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ತಮ್ಮ ಮಕ್ಕಳ ಮೇಲೆ ಪ್ರಮಾಣ ಮಾಡಿದ್ರು. ಮರ್ಲೇನಾ ತಮ್ಮ ತಂದೆಯನ್ನ ಬದಲಾಯಿಸಿದ್ದಾರೆ, ಇದು ಆಮ್ ಆದ್ಮಿ ಪಕ್ಷ ಏನು ಅನ್ನೋದನ್ನ ಪ್ರತಿಬಿಂಬಿಸುತ್ತೆ ಅಂತ ಬಿಧುರಿ ಹೇಳಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಮೇಲಿನ ವೈಯಕ್ತಿಕ ದಾಳಿಗೆ ಪ್ರತಿಕ್ರಿಯಿಸಿದ ಎಎಪಿ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್, ಬಿಜೆಪಿ ನಾಯಕರು ಲಜ್ಜೆಯ ಎಲ್ಲ ಮಿತಿಗಳನ್ನ ದಾಟಿದ್ದಾರೆ ಅಂತ ಹೇಳಿದ್ದಾರೆ. ಮಹಿಳಾ ಮುಖ್ಯಮಂತ್ರಿಯ ಅವಮಾನವನ್ನ ದೆಹಲಿಯ ಜನ ಸಹಿಸೋದಿಲ್ಲ, ದೆಹಲಿಯ ಎಲ್ಲ ಮಹಿಳೆಯರು ಇದಕ್ಕಾಗಿ ಸೇಡನ್ನ ತೀರಿಸಿಕೊಳ್ತಾರೆ ಅಂತ ಕೇಜ್ರಿವಾಲ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ರಮೇಶ್ ಬಿಧುರಿ ಹೇಳಿಕೆಗೆ ಅತಿಶಿ ಮೀಡಿಯಾಗಳ ಮುಂದೆ ಕಣ್ಣೀರ್ ಹಾಕಿದ್ದಾರೆ.
मैं रमेश बिधूड़ी जी को कहना चाहूँगी, मेरे पिताजी ज़िंदगी भर शिक्षक रहे। उन्होंने दिल्ली के हज़ारों गरीब लोअर मिडिल क्लास परिवार से आने वाले बच्चों को पढ़ाया। आज वो अस्सी साल के हो गए हैं। वो इतने बीमार रहते हैं कि बिना सहारे के चल नहीं पाते हैं। आप चुनाव के लिए इतनी घटिया हरकत करेंगे? कैसे बुजुर्ग व्यक्ति को गालियां देने पे उतर आएंगे? इस देश की राजनीति इतने घटिया स्तर पर गिर सकती है, मैं कभी सोच नहीं सकती थी। रमेश बिधूड़ी जी खुद दक्षिणी दिल्ली से दस साल सांसद रहे। वो बताएं ना कालका जी के लोगों को कि उन्होंने इस इलाके के लोगों के लिए क्या किया। वो दिखाए ना कि जो उनका दस साल का काम था वो मेरे पाँच साल के विधायक के काम से बहुत बेहतर था। उसके आधार पर वोट मांगे, कहें कि अगर आतिशी ने एक सड़क बनवाई तो मैंने दस सड़कें बनवाई, आतिशी ने अगर सौ सी सी टी वी कैमरा लगवाए तो मैंने हज़ार सी सी टी वी कैमरा लगवाए, आतिशी ने अगर हज़ार लाइटें लगवाई तो मैंने पाँच हज़ार लाइटें लगवाई। अपने काम पर वोट मांगे। मेरे बुजुर्ग पिताजी को गालियां देके वोट मांग रहे हैं वो, ये बहुत दुख की बात है।
ತೀವ್ರ ಟೀಕೆಗಳ ಬಳಿಕ ಬಿಧುರಿ ಕ್ಷಮೆಯಾಚಿಸಿದ್ದಾರೆ. ತಮ್ಮ ಹೇಳಿಕೆಗಳು ಮನಸ್ಸಿಗೆ ನೋವುಂಟು ಮಾಡಿದ್ದಲ್ಲಿ ವಿಷಾದ ವ್ಯಕ್ತಪಡಿಸೋದಾಗಿ ಹೇಳಿದ್ದಾರೆ. ಅಷ್ಟಾದ್ಮೇಲೂ ಅವರು ತಮ್ಮ ಹೇಳಿಕೆಯನ್ನ ರಾಜಕೀಯ ಉದ್ದೇಶಗಳಿಗಾಗಿ ಕೆಲವರು ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಅವರಿಗೆ ಕಿಂಚಿತ್ ತಪ್ಪಿತಸ್ಥ ಭಾವನೇನೂ ಇಲ್ಲ. ಬಿಧುರಿ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಆತಿಶಿ, ತಮ್ಮ ತಂದೆ ಶಿಕ್ಷಕರಾಗಿದ್ದವರು. ಅವರು ದೆಹಲಿಯ ಬಡ ಕುಟುಂಬದ ಸಾವಿರಾರು ಮಕ್ಕಳಿಗೆ ಪಾಠ ಮಾಡಿದ್ದಾರೆ. ಅವರಿಗೀಗ ಎಂಬತ್ತು ವರ್ಷ ಅಂತ ಹೇಳ್ತಾ ಅವರ ಆರೋಗ್ಯದ ಬಗ್ಗೆ ನೆನೀತಾ ಕಣ್ಣೀರ್ ಹಾಕಿದ್ದಾರೆ. ಚುನಾವಣೆಗೋಸ್ಕರ ಇವರು ಈ ಮಟ್ಟಕ್ಕೆ ಇಳಿತಾರ ಅಂತ ಬಿಧುರಿ ನಡೆಯನ್ನ ಆತಿಶಿ ಪ್ರಶ್ನಿಸಿದ್ದಾರೆ. ಈ ದೇಶದ ರಾಜಕಾರಣ ಇಂಥದ್ದೊಂದು ಮಟ್ಟ ಕಂಡಿರೋದನ್ನ ಯೋಚನೆ ಮಾಡೋದಕ್ಕೂ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಅವರಿಷ್ಟು ವರ್ಷಗಳಿಂದ ಸಂಸದರಾಗಿ ಮಾಡಿರುವ ಕೆಲಸಗಳ ಆಧಾರದ ಮೇಲೆ ಮತವನ್ನ ಕೇಳಿ, ಅದರ ಬದಲು ನನ್ನ ತಂದೆಯವರೆಗೂ ಮಾತನ್ನ ತೆಗೆದುಕೊಂಡು ಹೋಗಿ ಮತ ಪಡಿಬೇಕಾಗಿದೆಯಾ ಅಂತ ಕೇಳಿದ್ದಾರೆ. ವಿದ್ಯಾವಂತ ಕುಟುಂಬದಿಂದ ಬಂದಿರುವ, ಸ್ವತಃ ಉನ್ನತ ಶಿಕ್ಷಣವನ್ನ ಹೊಂದಿರುವ ಅತಿಶಿಯಂತ ನಾಯಕಿಯ ಎದುರು ಬಿದುರಿಯಂತ ನಾಯಕರು ತಮ್ಮ ಮಟ್ಟ ಏನು ಅನ್ನೋದನ್ನ ತೋರಿಸ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಅವರಾಡ್ತಿರುವ ಇಂತಹ ಮಾತೇ ಸಾಕ್ಷಿ. ಬಿಜೆಪಿಯಲ್ಲಿ ಯಾರಿಗಾದ್ರೂ ಭಾಷೆನೂ ಇಲ್ಲ, ಭಾಷೆಯ ಘನತೆಯನ್ನ ಕಾಯ್ದುಕೊಳ್ಳುವ ಸಜ್ಜನಿಕೆಯೂ ಇಲ್ಲ. ಬಿದುರಿ ಇಂತಹ ಮಾತುಗಳನ್ನಾಡಿದ್ರೂ ಬಿಜೆಪಿಯ ಯಾವ ನಾಯಕರಿಗೂ ಹಾಗೆ ಅನ್ಬಾರ್ದಿತ್ತು ಅಂತ ಅನ್ಸೋದೇ ಇಲ್ಲ. ಯಾಕಂದ್ರೆ ಎಲ್ರೂ ಅದೇ ಸಾಲಿನವರೇ ಆಗಿದ್ದಾರೆ. ಇಲ್ಲಿ ಬಿದುರಿಯನ್ನ ಮಾತಾಡೋಕೆ ಮುಂದೆ ಬಿಟ್ಟಿದ್ದಾರೆ ಅಷ್ಟೇ. ಮೋದಿಯ ಬಿಜೆಪಿಯ ಗೆಲುವಿನಲ್ಲಿ ಮಹಿಳಾ ಮತದಾರರ ಪಾಲು ದೊಡ್ಡದಿದೆ. ಸುಮಾರು ಹತ್ತು ವರ್ಷಗಳ ನಂತರ ದಿಲ್ಲಿಗೊಬ್ರು ಮಹಿಳಾ ಮುಖ್ಯಮಂತ್ರಿ ಸಿಕ್ಕಿದ್ದಾರೆ. ಅದನ್ನ ಘನತೆಯಿಂದ ನೋಡುವ ಮನಸ್ಥಿತಿ ಕೂಡ ಬಿಜೆಪಿಗೆ ಇಲ್ಲವಾಗಿದೆ. ಅನವಶ್ಯಕವಾಗಿ ಅವರ ಹೆಸರನ್ನ ಬಿದುರಿ ಎಳೆದು ತಂದಿದ್ದು, ಮಾತನ್ನ ಅವರ ತಂದೆಯವರೆಗೆ ಎಳೆದಿದ್ದು ಅವರ ಬತ್ತಳಿಕೆಯಲ್ಲಿ ಅಸ್ತ್ರಗಳಿಲ್ಲ ಅನ್ನೋದನ್ನ ತೋರ್ಸತ್ತೆ. ವೈಯಕ್ತಿಕ ದಾಳಿಯನ್ನ ನಡೆಸದೆ ಬಿಜೆಪಿ ನಾಯಕರಿಗೆ ನಿದ್ದೇನೆ ಬರೋದಿಲ್ವಾ? ಪ್ರಿಯಾಂಕಾ ಗಾಂಧಿಯ ಕೆನ್ನೆಯಂತೆ ರಸ್ತೆ ನಿರ್ಮಿಸ್ತೇನೆ ಅಂತ ಹೇಳುವ ಆ ನಾಯಕನ ಸಂಸ್ಕೃತಿ ಎಂತದ್ದಿರ್ಬೋದು? ಮಹಿಳೆಯರ ಬಗ್ಗೆ ಹೀಗೆಲ್ಲ ಮಾತಾಡೋಕೆ ಬಿಜೆಪಿ ನಾಯಕರಿಗೆ ಹೇಗ್ ಸಾಧ್ಯ ಆಗತ್ತೆ? ಓರ್ವ ಮಹಿಳೆಯ ತಂದೆಯ ಬಗ್ಗೆ ಮಾತಾಡೋದಕ್ಕೆ ಹೇಗ್ ಮನ್ಸಾಗತ್ತೆ? ಈ ಮೂಲಕ ಒಬ್ಬ ತಾಯಿಯನ್ನ ಅವಮಾನಿಸ್ತಿದ್ದೀನಿ ಅನ್ನೋದು ಕೂಡ ಬಿಜೆಪಿ ನಾಯಕರ ತಲೆ ಹೊಳೆಯೋದಿಲ್ವಾ? ಅಷ್ಟರ ಮಟ್ಟಿಗೆ ಸೂಕ್ಷ್ಮತೆ, ವಿವೇಚನೆ ಅವರಿಗೆ ಇಲ್ಲವಾಗಿದ್ಯಾ? ಇಷ್ಟೆಲ್ಲ ಹೇಳಿ ಮತ್ತೆ ಕ್ಷಮೆ ಯಾಚಿಸೋದ್ ಬೇರೆ. ಇದೆಲ್ಲ ಇವರಿಗೆ ಒಂದು ಚಟಾನೆ ಆಗ್ಬಿಟ್ಟಿದೆಯೇನೋ. ಯಾಕಂದ್ರೆ ಈ ರಮೇಶ್ ಬಿದುರಿ ಬಿಜೆಪಿಯಲ್ಲಿ ವೈಯಕ್ತಿಕ ದಾಳಿ ನಡೆಸೋದಕ್ಕಾಗಿನೇ, ಅತ್ಯಂತ ಹೀನ ಪದಗಳ ಬಳಕೆ ಮಾಡೋದಕ್ಕಾಗಿನೇ ಇರುವ ನಾಯಕರಲ್ಲಿ ಒಬ್ಬ. ಇಂಥವರು ಕ್ಷಮೆ ಕೇಳಿದ್ರು ಅದಕ್ಕೆ ಯಾವ ಬೆಲೆ ಇರುತ್ತೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.